ನಮಸ್ಕಾರ ವೀಕ್ಷಕರೇ, ಶ್ರೀಲಂಕಾ ವಿರುದ್ಧದ ಇಪ್ಪತ್ತೈದು ವರ್ಷಗಳ ಬಳಿಕ ಒಂದು ಸರಣಿ ಸೋಲಿನ ಬಳಿಕ ಟೀಮ್ ಇಂಡಿಯಾ ಮತ್ತು ಬಿ ಸಿ ಸಿ ಐಗೆ ದೊಡ್ಡ ಅವಮಾನ ಆಗಿದೆ. ಇದರಿಂದ ನಡೀತು ಒಂದು ಎಮರ್ಜೆನ್ಸಿ ಮೀಟಿಂಗು. ಈ ಸ್ಟಾರ್ ಆಟಗಾರರನ್ನ ತಂಡದಿಂದ ಹೊರಗಿಡಬೇಕನ್ನೋ ನಿರ್ಧಾರನ ಮಾಡಿದ್ದಾರೆ ಬಿ ಸಿ ಸಿ ಐ ಮತ್ತು ಗೌತಮ್ ಗಂಭೀರ್ ಅವರು. ಹಾಗಿದ್ರೆ ಯಾವ ಆಟಗಾರರನ್ನ ಬಿ ಸಿ ಸಿ ಐ ಹೊರಗಿಡಬೇಕನ್ನೋ ನಿರ್ಧಾರ ಮಾಡ್ತಿದ್ದಾರೆ ಅನ್ನೋ ಮಾಹಿತಿನ ಸಂಪೂರ್ಣವಾಗಿ ತಿಳಿಸ್ಕೊಡ್ತಿದ್ದೀನಿ. ಅದಕ್ಕಿಂತ ಮುಂಚೆ ನೀವು ನಮ್ಮ ಯೂಟ್ಯೂಬ್ ಚಾನಲ್ಗೆ ಸಬ್ಸ್ಕ್ರೈಬ್ ಸಬ್ಸ್ಕ್ರೈಬ್ ಪಕ್ಕದಲ್ಲೇ ಕಾಣೋ ಬೆಲ್ ಐಕಾನ್ ಕ್ಲಿಕ್ ಮಾಡಿ. ಈಗಾಗಲೇ ಎಲ್ಲ ಮ್ಯಾಚಸ್ಗಳು ಕೂಡ ಮುಗಿದಿದ್ದು, ಇನ್ನು ಎರಡು ತಿಂಗಳು ಕೂಡ ಮ್ಯಾಚಸ್ ಇಲ್ಲ ಅಂತಲೇ ಹೇಳ್ಬೋದು. ಆದರೆ ಈಗ ಸರಣಿ ಸೋತಿದ್ದಾರೆ ಶ್ರೀಲಂಕಾ. ಅದು ಒಂದು ಕಳಪೆ ಟೀಮು, ಚಾಂಪಿಯನ್ಸ್ ಟ್ರೋಫಿಗೆ ಕ್ವಾಲಿಫೈ ಆಗದಿರೋ ಟೀಮು. ಇವ್ರ ವಿರುದ್ಧ ಸ್ಪಿನ್ ಅಟ್ಯಾಕಿಗೆ ನಾವು ಮೂರು ಮ್ಯಾಚು ಗೆಲ್ಲೋ ಮ್ಯಾಚನ್ನು ಸೋತ್ವು ಅಂತಲೇ ಹೇಳ್ಬೋದು. ಇದು ಒಂದು ಹೀನಾಯ ಸೋಲು ಅಂತಲೇ ಹೇಳ್ಬೋದು. ಒಂದು ಫೈಟ್ ಕೊಟ್ಟು ಸೋತಿದ್ರು ಕೂಡ ಬೇಜಾರಾಗ್ತಿರಲಿಲ್ಲ. ಆದರೆ ಒಂದು ಹೀನಾಯ ಸೋಲು, ಅದು ಬರೀ ಸ್ಪಿನ್ನರ್ಸ್ ವಿರುದ್ಧನೇ ವಿಕೆಟ್ ಕಳ್ಕೊಂಡಿರೋದು ನಮ್ಮ ಟೀಮ್ ಇಂಡಿಯಾ. ಈ ಕಾರಣಕ್ಕೋಸ್ಕರ ಈ ಒಂದು ಮೀಟಿಂಗ್ನಿಂದ ಬಲ್ ಹಲವಾರು ಜನ ಸ್ಟಾರ್ ಆಟಗಾರರ ಕೆರಿಯರ್ ಹಾಳಾಯ್ತು ಹಾಳಾಗತ್ತೆ ಅಂತಲೇ ಹೇಳ್ಬೋದು. ಇವರು ಟೀಮ್ ಇಂಡಿಯಾ ಇದ್ರು ಇದ್ರೂ ಕೂಡ ಅವ್ರಿಗೆ ಚಾನ್ಸ್ ಸಿಕ್ಕಿದ್ರು ಕೂಡ ಅವ್ರೇನು ಅಷ್ಟು ಚೆನ್ನಾಗಿ ಆಡಿರಲಿಲ್ಲ ಅಂತಲೇ ಹೇಳ್ಬೋದು. ಹಾಗಿದ್ರೆ ಯಾವ ಆಟಗಾರರು ಅಂತ ನೋಡೋದ್ರೆ, ಮೊದಲೇದು ಶುಭ್ಮನ್ ಗಿಲ್. ಈ ಸೀರೀಸ್ಗಿಂತ ಮುಂಚೆ ವೈ ಕ್ಯಾಪ್ಟನ್ ಮಾಡಿದ್ರು, ವೈಸ್ ಕ್ಯಾಪ್ಟನ್ ಮಾಡಿದ್ರು. ಇವರಿಗೆ ಒಂದು ಹೊಸ ಜವಾಬ್ದಾರಿನ ಕೊಟ್ಟಿದ್ರು, ಮೂರು ಫಾರ್ಮೆಟ್ ಆಡ್ತಾರಂತ. ಆದರೆ ಇವರು ನೋಡಿದ್ರೆ ಒಂದು ಫಾರ್ಮೆಟು ಕೂಡ ನೆಟ್ಟಿಗೆ ಆಡ್ತಾ ಇಲ್ಲ ಅಂತ ಹೇಳ್ಬೋದು. ಟೆಸ್ಟ್ ಮ್ಯಾಚಲ್ಲಿ ಒಂದು ಇನ್ನಿಂಗ್ಸ್ ಚೆನ್ನಾಗಿ ಆಡ್ತಾರೆ, ಇನ್ನು ನಾಲ್ಕು ಇನ್ನಿಂಗ್ಸ್ ಫ್ಲಾಪ್ ಆಗ್ತಾರೆ. ಟಿ ಟ್ವೆಂಟಿ ಫಾರ್ಮೆಟಲ್ಲಿ ಐದು ಮ್ಯಾಚ್ ಕಳಪೆಯಾಗಿ ಆಡ್ತಾರೆ, ಅದೇ ರೀತಿ ಒಂದು ಮ್ಯಾಚ್ ಚೆನ್ನಾಗಿ ಆಡ್ತಾರೆ. ಓ ಡಿ I ಫಾರ್ಮೆಟಲ್ಲೂ ಕೂಡ ಒಂದೆರಡು ಇನ್ನಿಂಗ್ಸ್ ಚೆನ್ನಾಗಿ ಆಡ್ತಾರೆ, ಮಿಕ್ಕಿದಷ್ಟು ಮ್ಯಾಚು ಕೂಡ ಫ್ಲಾಪ್ ಆಗ್ತಾರೆ. ಇದರಿಂದ ಕೆಲವರಿಗೆ ಅವಕಾಶ ವಂಚಿತನೂ ಕೂಡ ಆಗುತ್ತೆ. ಅದಕ್ಕೋಸ್ಕರ ಬಿ ಸಿ ಸಿ ಇವರನ್ನ ಕಡಾಖಂಡಿತವಾಗಿ ದೂರ ಇಡಬೇಕನ್ನೋ ನಿರ್ಧಾರ ಮಾಡಿದ್ದಾರೆ. ಇವರ ಬದಲಿಗೆ ಋತುರಾಜ್ ಗಾಯಕ್ವಾಡನ್ನ ತರಕ್ಕೆ ನಿರ್ಧಾರ ಮಾಡಿದ್ದಾರೆ ಅಂತ ಹೇಳ್ಬೋದು. ಎರಡನೇ ಆಟಗಾರ ಬಂದ್ಬಿಟ್ಟು ಶ್ರೇಯಸ್ ಅಯ್ಯರ್. ಶ್ರೇಯಸ್ ಅಯ್ಯರಿಗೆ ಕೊಟ್ಟ ಚಾನ್ಸು ಇನ್ಯಾರಿಗೂ ಕೊಟ್ಟಿಲ್ಲ ಅಂತ ಹೇಳ್ಬೋದು. ಶ್ರೇಯಸ್ ಅಯ್ಯರ್ ಕೆ ಕೆ ಇದ್ರು ಅನ್ನೋ ಕಾರಣಕ್ಕೋಸ್ಕರ ಗೌತಮ್ ಗಂಭೀರ್ ಅವರು ಕೂಡ ಅವ್ರನ್ನ ಕೊಟ್ಟು ಚಾನ್ಸ್ ಕೊಟ್ಟಿದ್ರು. ಇವರ ಬದಲಿಗೆ ಬೇರೊಬ್ಬ ಪ್ಲೇಯರ್ಗಳಿಗೆ ಚಾನ್ಸ್ ಸಿಗುತ್ತೆ ಸಾಧ್ಯತೆ ಇದೆ ಅಂತಲೇ ಹೇಳ್ಬೋದು. ಇನ್ನೊಬ್ಬ ಆಟಗಾರ, ಅದು ನಿಮಗೆ ಗೊತ್ತಿರ್ಬೋದು, ಸ್ವಲ್ಪ ಅಗ್ರೆಸಿವ್ ಜಾಸ್ತಿ ಆಗಿದೆ. ಸ್ವಲ್ಪ ದಿವಸ ಮ್ಯಾಚಲ್ಲಿ ಕೂರಿಸಿದ್ರೆ ಇವ್ರನ್ನ ತಕ್ಷಣ ಒಂದು ಸ್ವಲ್ಪ ರೆಡಿ ಆಗ್ಬೋದು. ಒಳ್ಳೆ ಆಟಗಾರ, ಆದರೆ ಅಗ್ರೆಸಿವ್, ನನ್ನ ಹಿಂದೆ ವಿರಾಟ್ ಕೊಹ್ಲಿ ಅವರು ಇದ್ದಾನೆ ಒಂದೊಂದು ದುರಹಂಕಾರ ಇವರನ್ನು ಈ ರೀತಿ ಮಾಡ್ತಾ ಇದೆ ಅಂತ ಹೇಳ್ಬೋದು. ಅದು ಬೇರೆ ಯಾರೋ ಆಟಗಾರ ಅಲ್ಲ, ನಮ್ಮ ಆರ್ ಸಿ ಬಿಯ ವೇಗಿ, ಅದೇ ರೀತಿ ಟೀಮ್ ಇಂಡಿಯಾದ ಮೂರು ಫಾರ್ಮೆಟ್ ಆಡ್ತಿರೋ ವೇಗಿ ಮೊಹಮ್ಮದ್ ಸಿರಾಜ್ ಅವರು. ಮೊಹಮ್ಮದ್ ಸಿರಾಜ್ಗೆ ಸ್ವಲ್ಪ ದುರಹಂಕಾರ ಜಾಸ್ತಿ ಆಗಿರೋ ಕಾರಣ ಈ ಕಾರಣಕ್ಕೋಸ್ಕರ ಇವರ ಮೇಲೆ ಒಂದಿಷ್ಟು ಮ್ಯಾಚಸ್ಗಳು ಕೂರಿಸ್ಬೇಕನ್ನೋ ಒಂದು ನಿರ್ಧಾರ ಆಗಿದೆ. ಅದೇ ರೀ ಅದಲ್ಲದೆ ಇವರಿಬ್ಬರು, ಆದರೆ ಶುಭ್ಮನ್ ಗಿಲ್ ಮತ್ತು ಶ್ರೇಯಸ್ ಅಯ್ಯರಿಗೆ ತುಂಬ ಒಂದಿಷ್ಟು ದಿವಸ ಕ್ರಿಕೆಟಿಂದ ದೂರ ಇಡಬೇಕು. ಯಾಕಪ್ಪ ಅಂದರೆ ಅವರು ಸ್ಟ್ರಿಕ್ಟಾಗಿ ಆಡ್ತಾ ಇಲ್ಲ ಅನ್ನೋ ಕಾರಣಕ್ಕೋಸ್ಕರ ಇವರಿಬ್ಬರನ್ನು ಒಂದಿಷ್ಟು ಮುಂದಿನ ಏನೇನು test cricket, O D I cricket ನಡೀತಿದೆ ಅದಕ್ಕೆ ಸೆಲೆಕ್ಟ್ ಮಾಡಬಾರ್ದು ಅನ್ನೋ ನಿರ್ಧಾರ ಮಾಡ್ತಿದ್ದಾರೆ ಅಂತ ಹೇಳ್ಬೋದು. ನಿಮ್ಗೆ ಅನಿಸುತ್ತೆ ಇದ್ರ ಬಗ್ಗೆ ಕಮೆಂಟ್ ಮಾಡಿ. ಇದಿಷ್ಟು ಬಾಯ್.